ಇಲ್ಲ ಮಾಮ ಏನೋ ಇಟ್ಟಿದಾರಲ್ಲ, ನಾನು ಏನಾರ ಮಾಡ್ಕೊಂತಿದ್ದೀನಿ, ಹೊಟ್ಟೆನೂ ಹಸಿತಿದೆ, ಬನ್ನಿ. ಇನ್ಸ್ಟೆಂಟ್ ಆಗಿರೋದ್ರ ಇನ್ಸ್ಟೆಂಟ್ ಆಗಿ ಏನಾರ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಜೀರಿಗೆ, ಅರಿಶಿಣ, ಕಟ್ ಮಾಡಿರೋ ಟೊಮ್ಯಾಟೊ, ಕಟ್ ಮಾಡಿರೋ ಮೆಣಸಿನ್ಕಾಯಿ, ಕಟ್ ಮಾಡಿರೋ ಆನಿಯನ್ನು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಮತ್ತೆ ಜೋಳದ ಹಿಟ್ಟು, ರುಚಿ ರುಚಿಗೆ ತಕ್ಕಷ್ಟು ಉಪ್ಪು. ಮಿಕ್ಸ್ ಮಾಡಕ್ಕೆ ಯಾವ್ದಾರ ಪಾತ್ರೆ ಬೇಕಲ್ಲ. ಹಾ, ಸಿಕ್ತು ನೋಡಿ ಪಾತ್ರೆ. ಇವಾಗ ಒಂದೊಂದು ಕಪ್ ಫಸ್ಟ್ ಹಿಟ್ಟೆಲ್ಲ ಹಾಕ್ಕೊಂತ ಇದ್ದೀನಿ. ಎಲ್ಲ ಬರೀ ಒಂದೊಂದು ಕಪ್ ಅಷ್ಟೇ. ಎಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ನೋಡಿ, ಎಲ್ಲ ಹಾಕೊಂಡಿದ್ದೀನಿ. ಇವಾಗ ಕಟ್ ಮಾಡಿರೋ ಟೊಮೆಟೊ ಹಾಕ್ಕೊಂತ ಇದ್ದೀನಿ, ಮತ್ತೆ ಕಟ್ ಮಾಡಿರೋದು ಆನಿಯನ್ ಹಾಕ್ಕೊಂತ ಇದ್ದೀನಿ, ಮತ್ತೆ ಮೆಣಸಿನ್ಕಾಯಿ ಹಾಕ್ಕೊಂತ ಇದ್ದೀನಿ. ಇವಾಗ ಇಷ್ಟೆಲ್ಲ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಣ, ಸ್ವಲ್ಪ ಅರಿಶಿಣ ಹಾಕೋಣ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾನು ನಿಮಗೆ ಹೆಸರು ಹೇಳೋದೇ ಮರ್ತೋಗ್ಬಿಟ್ಟೆ, ಇನ್ಸ್ಟೆಂಟ್ ದೋಸೆ. ಅದು ಫಸ್ಟ್ ನಾವೆಲ್ಲ ಟೊಮೆಟೊ, ಅರಿಶಿಣ ಅದೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಮಿಕ್ಸ್ ಆಗ್ಬೇಕಲ್ಲ, ಅದಕ್ಕೆ ಫಸ್ಟು ಡ್ರೈ ಆಗಿ ಕಲ್ಸ್ಕೊಂಡ್ಬಿಡೋಣ. ಇವಾಗ ಡ್ರೈ ಆಗಿ ಕಲ್ಸ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕೊಳ್ಳೋಣ. ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಸ್ಪೂನಲ್ಲೂ ಕಲ್ಸ್ಬೋದು ನೀವು, ಈ ತರ ಕೈಯಲ್ಲಿ ಕಲ್ಸಿದ್ರೆ ಚೆನ್ನಾಗಿ ಕಲಿಯುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ. ನೀವು ಬೇಕಾದ್ರೆ ಇದರಲ್ಲಿ ಕ್ಯಾರೆಟು, ಸೌತೆಕಾಯಿ ಎಲ್ಲ ತುರಿದು ಹಾಕೊಂಡ್ರೆ ಇನ್ನೂ ಟೇಸ್ಟ್ ಬರುತ್ತೆ.
ನೋಡಿ, ದೋಸೆ ಕಲಸಿದಾಗ ಎಷ್ಟು ಬರ್ಬೇಕು, ಅದು ಈ ತರ ಬರ್ಬೇಕು ಹಿಟ್ಟು ಕಲಸಿದಾಗೆಲ್ಲ. ಆ ಇವಾಗ ನೀವು ಇನ್ಸ್ಟೆಂಟ್ ಆಗಿ ಬೇಗ ದೋಸೆ ಮಾಡ್ಕೊಳಕ್ಕಾಗಲ್ಲ, ಅಕ್ಕಿ ನೆನೆ ಹಾಕ್ಬೇಕು, ಅದನ್ನ ರುಬ್ಕೋಬೇಕು. ಈ ತರ ಮಾಡಿದ್ರೆ ಇನ್ಸ್ಟೆಂಟ್ ಆಗಿ ಮಾಡ್ಬೋದು. ದೇಹಕ್ಕೆ ಶಕ್ತಿನೂ ಬರುತ್ತೆ, ಬಾಯಿಗೆ ಟೇಸ್ಟ್ ಬರುತ್ತೆ, ಬೇಗನೂ ಆಗೋಗುತ್ತೆ. ಎಲ್ಲ ಕಲಿಸ್ದೆ ನಾನು. ನೋಡಿ, ಈ ತರ ಬರ್ಬೇಕು. ಟೇಸ್ಟ್ ನೋಡಿ ನಿಮಗೆ ಉಪ್ಪು ಖಾರ ಬೇಕಿದ್ರೆ ಹಾಕೋಬಹುದು. ನಮಗೆ ಸರಿಯಾಗಿ ಬಂದಿದೆ. ನಿಮಗೆ ನೀವು ಟೇಸ್ಟ್ ನೋಡಿ, ನಿಮಗೆ ಸ್ವಲ್ಪ ಉಪ್ಪು ಕಡಿಮೆ ಅಥವಾ ಖಾರ ಜಾಸ್ತಿ ಆಗಿ ಕಡಿಮೆ ಆಗಿದ್ರೆ ಹಾಕೊಬೋದು. ನೋಡಿ, ಈ ತರ ಆಗ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೇನೇನು ಹಾಕಿದೀವಿ ಅಂತ ಇನ್ನೊಂದ್ಸತಿ ಹೇಳ್ಬೇಕಾದ್ರೆ, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತೆ ಕಡಲೆ ಹಿಟ್ಟು, ಕಟ್ ಮಾಡಿರೋ ಟೊಮ್ಯಾಟೊ, ಆನಿಯನ್ನು, ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಅರಿಶಿಣ ಮತ್ತೆ ಸ್ವಲ್ಪ ನೀರು. ಇವಾಗ ಇದನ್ನ ಹತ್ತು ನಿಮಿಷ ನೆನೆಯಕ್ ಬಿಡೋಣ ಚೆನ್ನಾಗಿ ಮುಚ್ಚಿಟ್ಬಿಟ್ಟು. ಇವಾಗ ಹಿಟ್ಟು ನೆನೆಯಕ್ಕೆ ಇಟ್ಬಿಟ್ಟು ನಾನು ಅಷ್ಟೋ ತನಕ ಹತ್ತು ನಿಮಿಷ ಪೂಜೆ ಮಾಡ್ಕೊತಾ ಇದ್ದೀನಿ. ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದನ್ನ ಇಲ್ಲಿಟ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೇಳ್ಬೋದು, ಈ ಬಟ್ಟೆ ಮಸೆ ಬಟ್ಟೆ ಅಲ್ವಾ, ಅದಕ್ಕೆ ಜಗಲಿಯನ್ನು ಕೊರಿಸಿದೀರಾ ಅಂತ. ಅಲ್ಲ, ಇದು ಮಸೆ ಬಟ್ಟೆ ಅಲ್ಲ, ಎಷ್ಟು ದಿನದಿಂದ ಇದೇ ಬಟ್ಟೆಯಲ್ಲಿ ಒರೆಸ್ತಿದೀವಲ್ಲ, ಅದಕ್ಕೆ ಈ ತರ ಆಗಿರೋದು. ಜಗಲಿ ಎಲ್ಲ ತೊಳ್ಕೊಂಡು ಜಗಲಿ ಎಲ್ಲ ಕ್ಲೀನ್ ಮಾಡದೆ ಇವಾಗ ದೇವ್ರು ಇಡ್ತಾ ಇದ್ದೀನಿ. ಇವಾಗ ಹೂವ ಇಟ್ಬಿಟ್ಟು ದೀಪ ಹಚ್ಚೋಣ.
ಇದೆಲ್ಲ ಹೂಗಳು ನಮ್ಮ ಮನೇಲೇ ಆಗಿತ್ತು. ಇವಾಗ ದೀಪ ಹಚ್ಕೊಳ್ಳೋಣ. ದೀಪ ಹಚ್ಬೇಕಾದ್ರೆ ಹುಷಾರಾಗಿ ಹಚ್ಬೇಕು. ಇವಾಗ ಊದಿನ ಕಡ್ಡಿ ಹಚ್ಚೋಣ. ಇವಾಗ ಸ್ವಲ್ಪ ಗ್ಯಾಸ್ ಹಚ್ಚಿ ಇದನ್ನ ತವೆನ ಕಾಯಕ್ ಬಿಡೋಣ. ಇವಾಗ ತವೆ ಕಾಯ್ದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚೋಣ. ನೋಡಿ, ದೋಸೆ ಹಾಕಿದ್ದೀನಿ. ಇದನ್ನ ಸ್ವಲ್ಪ ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋಣ. ಆ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ? ವಾಹ್, ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಿದೆ ಫ್ರೆಂಡ್ಸ್. ಒಂದ್ ಕಡೆ ಸುಟ್ಟಿರುತ್ತಲ್ಲ, ಇವಾಗ ಇನ್ನೊಂದ್ ಕಡೆ ತಿರುವು ಹಾಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಹೋಟೆಲಲ್ಲಿ ಏನ್ ಮಾಡ್ತಾರೆ, ಒಂದೇ ಕಡೆ ತಿರುತ್ತಾರೆ, ಇನ್ನೊಂದ್ ಕಡೆ. ನೀವು ನಿಮಗೆ ಗೊತ್ತಿರ್ಬೋದು, ನೀವು ನೀವು ತಿಂದಿರ್ತೀರಲ್ಲ ಮಸಾಲೆ ದೋಸೆ ಹೋಟೆಲಲ್ಲಿ, ಒಂದ್ ಕಡೆ ಫುಲ್ ಕ್ರಿಸ್ಪಿ ಆಗಿರುತ್ತೆ, ಇನ್ನೊಂದ್ ಕಡೆ ಹಂಗೆ ಹಿಟ್ಟಿಟ್ಟು ಹಿಟ್ಟಿಟ್ಟು ಉಳ್ಕೊಂಡಿರುತ್ತೆ. ಇವಾಗ ಇದು ಈಸಿಯಾಗಿ ಮನೇಲೆ ಶಕ್ತಿನೂ ಬರುತ್ತೆ, ಈಸಿಯಾಗಿ ಮನೇಲೆ ಮಾಡ್ಕೋಬಹುದು, ಮನೇಲೆ ಐಟಮ್ ಅಲ್ಲಿ.
ದೋಸೆ ರೆಡಿಯಾಗಿದೆ. ವಾವ್, ಏನ್ ಚೆನ್ನಾಗಿ ಸ್ಮೆಲ್ ಬರ್ತಿದೆ ನಮ್ಮ ಪೌಷ್ಟಿಕವಾದ ದೋಸೆ. ಬನ್ನಿ ಟೇಸ್ಟ್ ಮಾಡಿ ನೋಡೋಣ. ನಾನು ಮೊಸರು ಜೊತೆ ಟೇಸ್ಟ್ ಮಾಡ್ತೀನಿ. ಹ್ಮ್ ತುಂಬಾ ಚೆನ್ನಾಗಾಗಿದೆ. ನಿಮಗೆ ಈ ದೋಸೆ ಇಷ್ಟ ಆಗಿದ್ರೆ, ಈ ದೋಸೆ ನಿಮಗೆ ಚೆನ್ನಾಗ್ ಅನ್ಸಿದ್ರೆ, ನಿಮಗೆ ಇದು ನೀವು ಮಾಡ್ಕೊಂಡು ಕಮೆಂಟ್ ಹಾಕಿ. ಹಂಗೆ ಕಮೆಂಟ್ ಹಾಕೋದಂತೂ ಬೇಡ, ಮಾಡ್ಕೊಂಡು ಕಮೆಂಟ್ ಹಾಕಿ. ಕಮೆಂಟ್ ಹಾಕ್ಬೇಕಂದ್ರೆ ಏನ್ ಮಾಡ್ಬೇಕು? The channel Manu the son of Sangeethaಗೆ subscribe ಮಾಡಿ, ಬೆಲ್ ಆಕ್ಟಿವೇಟ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್.